ವೀಕ್ಷಕರೇ, ಬಹುಶಃ ನೀವು ಸೋಷಿಯಲ್ ಮೀಡಿಯಾದಲ್ಲಿ ತೆಲುಗು ರಾಜ್ಯದ ಒಬ್ಬಳು ಹೆಂಗಸಿನ ಮುಖ ಸಿಕ್ಕಾಪಟ್ಟೆ ಊದಿಕೊಂಡಿರುವ ವಿಡಿಯೋ ಒಂದು ವೈರಲ್ ಆಗಿತ್ತು. ಆಕೆಗೆ ಏನಾಯ್ತು ಅಂತ ನೋಡೋದಾದ್ರೆ whitening cream ಬಳಸಿ ಹೀಗಾಯ್ತು ಎಂದು ಆ ವಿಡಿಯೋದಲ್ಲಿ ಆಕೆ ಹೇಳಿದ್ದಾಳೆ. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಇರುವಂತಹ ಲಕ್ಷ್ಮೀ ರೆಡ್ಡಿ ಲೋಕಲ್ ಪಿಲ್ಲ ಎನ್ನುವಾಕೆ ತನ್ನ ಮುಖ ಸ್ಕಿನ್ ಶೈನ್ ಅನ್ನುವಂತಹ ಒಂದು whitening cream ಹಚ್ಚಿ ಈ ರೀತಿಯಾಗಿದೆ ಎಂದು ಆ ವಿಡಿಯೋದಲ್ಲಿ ಹೇಳುತ್ತಿದ್ದಳು. ಆಕೆಯ ಮುಖವನ್ನ ಕೂಡ ನಾವು ನೋಡಬಹುದು, ಸಿಕ್ಕಾಪಟ್ಟೆ ಊದಿಕೊಂಡಿದೆ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಬಾಯಿಯ ಹತ್ತಿರ ಹೆಚ್ಚಾಗಿ ಊದಿಕೊಂಡಿದೆ. ಆದ್ರೆ ಹೆಚ್ಚಿನವರಲ್ಲಿ ಇದು ನಿಜಾನಾ, skin whitening cream ಹಚ್ಚಿದರೆ ಹೀಗೆಲ್ಲ ಆಗುತ್ತದೆಯಾ ಎಂಬ ಪ್ರಶ್ನೆ ಕಾಡ್ತಾ ಇದೆ. ಸಾಮಾನ್ಯವಾಗಿ whitening cream ಹಚ್ಚೋದ್ರಿಂದ ಮುಖಕ್ಕೆ ಡ್ಯಾಮೇಜ್ ಆಗೋದು ನಿಜವಾದ ವಿಷಯ. ಯಾವ ರೀತಿ ಡ್ಯಾಮೇಜ್ ಆಗುತ್ತೆ ಅಂದ್ರೆ ಮುಖದಲ್ಲಿ ಪಿಂಪಲ್ಸ್ ಆಗಬಹುದು, ಮುಖ ಕೆಂಪಗೆ ಆಗಬಹುದು ಅಥವಾ ಮುಖದ ಮೇಲ್ಪದರಗಳು ಎದ್ದು ಹೋಗುವಂತಹ ಸಾಧ್ಯತೆ ಹೆಚ್ಚಿರುತ್ತದೆ. ಅಷ್ಟೇ ಅಲ್ಲದೆ ಕೆಲವರಿಗೆ ಸ್ಕಿನ್ ಕ್ಯಾನ್ಸರ್ ಬಂದಂತಹ ಕೆಲವೊಂದು ಕೇಸ್ಗಳನ್ನ ಕೂಡ ನಾವು ನೋಡಬಹುದು. ಆದ್ರೆ ಆಕೆಯ ಮುಖವನ್ನ ಕರೆಕ್ಟಾಗಿ ಗಮನಿಸಿದ್ದೀರಾ? ಆಕೆಯ ಮುಖದಲ್ಲಿ ಎಲ್ಲಿ ಕೂಡ ಕಲೆಗಳಿಲ್ಲ ಅಥವಾ ರೆಡ್ನೆಸ್ ಆಗಲಿ ಏನು ಕೂಡ ಕಾಣಿಸ್ತಾ ಇಲ್ಲ, ಮುಖ ಮಾತ್ರ ಊದಿಕೊಂಡಿದೆ. ಒಂದು whitening ಕ್ರೀಮ್ನಿಂದ ಮುಖ ಏನೂ ಕೂಡ ಡ್ಯಾಮೇಜ್ ಆಗದೆ ಊದಿಕೊಳ್ಳುವುದು ಹೇಗೆ ಸಾಧ್ಯ ಅನ್ನುವಂತಹ ಅನುಮಾನಗಳು ಕಾಡುವುದು ಸಹಜ. ಅಷ್ಟೇ ಅಲ್ಲದೆ ಸುಮಾರು ವರ್ಷಗಳಿಂದ ಇದೇ ಕ್ರೀಮನ್ನ ಬಳಸುತ್ತಿರುವ ಯೂಸರ್ಸ್ ಕೂಡ ಇದರ ಬಗ್ಗೆ ಕಮೆಂಟ್ ಮಾಡಿದ್ದಾರೆ. ಆದ್ರೆ ಆ ಕಮೆಂಟ್ಗಳ ಬಗ್ಗೆ ಆಮೇಲೆ ಹೇಳ್ತೇವೆ. ಅದಕ್ಕೂ ಮೊದಲು ಸಾಮಾನ್ಯವಾಗಿ ಸ್ಕಿನ್ whitening ಕ್ರೀಮ್ಗಳಲ್ಲಿ ಯಾವೆಲ್ಲ ಅಂಶ ಇರುತ್ತದೆ ಎಂದು ನೋಡೋದಾದ್ರೆ, skin whitening ಕ್ರೀಮ್ಗಳಲ್ಲಿ ಕಾಮನ್ ಆಗಿ ಹೈಡ್ರೋಕ್ವಿನಾನ್, ಟ್ರಿಟೆನಾನ್ ಮತ್ತು ಮೊಮೆಟಾಸೋನ್ ಫ್ಯೂರೋಟ್ ಅನ್ನುವಂತಹ ಅಂಶಗಳು ಇರುತ್ತದೆ. ಈ ಮೂರು ಅಂಶಗಳು ಕೂಡ ಮುಖದಲ್ಲಿ ಮೆಲಾನಿನ್ ಅಂಶವನ್ನ ಕಡಿಮೆ ಮಾಡಿ ಫೇರ್ನೆಸ್ ನೀಡುವಂತಹ ಕೆಮಿಕಲ್ಗಳು. ನಿಜವಾಗಿ ಹೇಳ್ಬೇಕಂದ್ರೆ ಇವುಗಳಿಂದ ಸ್ಕಿನ್ಗೆ ಸೈಡ್ ಎಫೆಕ್ಟ್ಗಳು ಸಿಕ್ಕಾಪಟ್ಟೆ ಇರುತ್ತದೆ. ಆದ್ರೆ ಸೈಡ್ ಎಫೆಕ್ಟ್ಗಳು ಹೇಗೆ ಇರುತ್ತದೆ ಅಂದ್ರೆ, ಸಾಮಾನ್ಯವಾಗಿ ಈ ತರಹದ ಕ್ರೀಮ್ಗಳನ್ನ ಬಳಸಿದಾಗ ಚರ್ಮದ ಲೇಯರ್ಸ್ ಎದ್ದು ಹೋಗಿ ತೆಳುವಾಗುವುದು, ಚರ್ಮ ರೆಡ್, ಬ್ರೌನ್, ಬ್ಲ್ಯಾಕ್ ಅಥವಾ ಕಂದು ಬಣ್ಣಕ್ಕೆ ಬದಲಾಗುವುದು, ಮುಖದಲ್ಲಿ ಅಲರ್ಜಿ, ತಲೆನೋವು, ಸಿಕ್ಕಾಪಟ್ಟೆ ಸ್ಕಿನ್ ಡ್ರೈ ಆಗುವುದು, ಈ ತರಹದ ಸಮಸ್ಯೆಗಳು ಕಾಡೋದು ಸಹಜ. ಈ ಕ್ರೀಮ್ನಿಂದ ಆಕೆಯ ಮುಖಕ್ಕೆ ಹಾನಿಯಾಗಿದೆ ಎಂದು ನಂಬುವುದು ಸ್ವಲ್ಪ ಕಷ್ಟವಾಗ್ತಾ ಇದೆ. ಒಂದು ವೇಳೆ ಆಕೆ ಎಕ್ಸ್ಪೈರ್ ಆದಂತಹ ಕ್ರೀಮನ್ನ ಬಳಸಿದ್ದರಿಂದ ಈ ತರಹದ ಸಮಸ್ಯೆ ಬಂದಿದ್ದರೂ ಬಂದಿರಬಹುದು. ಅಕಸ್ಮಾತ್ ಒಂದು ವೇಳೆ ಆ ಕ್ರೀಮ್ನಿಂದಲೇ ಆಕೆಗೆ ಈ ರೀತಿಯ ಸಮಸ್ಯೆ ಬಂದಿದೆ ಎಂದಾದರೆ ಆ ಕಂಪನಿಯವರೇ ಆಕೆಯ ಮುಖ ಸರಿ ಮಾಡಲು ಹಣವನ್ನ ನೀಡಬೇಕು. ಆದ್ರೆ ಇತ್ತೀಚೆಗಿನ ವಿಡಿಯೋಗಳಲ್ಲಿ ಆಕೆಯ ಮುಖ ನಾರ್ಮಲ್ ಆಗಿ ಕಾಣ್ತಾ ಇದೆ.
ಮೊದಲಿಗೆ ಆಕೆಯ ಮುಖದಲ್ಲಿ ಆಗಿರುವ ಬದಲಾವಣೆಯನ್ನ ನೋಡಿ ಸಾಕಷ್ಟು ಜನ ಆಕೆಯ ಪರವಾಗಿ ನಿಂತರು. ಅಷ್ಟೇ ಅಲ್ಲದೆ ಕೆಲವರು ಆಕೆಯ ಮುಖ ಸರಿ ಮಾಡಿಕೊಳ್ಳಲು ಆಕೆಗೆ ಧನ ಸಹಾಯವನ್ನ ಕೂಡ ಮಾಡಿದ್ರು. ಇದನ್ನು ಆಕೆಯೇ ಸ್ವತಃ ಸ್ಕ್ರೀನ್ ಶಾಟ್ಗಳನ್ನ ಹಂಚಿಕೊಂಡಿದ್ದಾರೆ. ಇನ್ನು ಆ ಕ್ರೀಮ್ ಬಳಸಿದಂತಹ ಕೆಲವರ ಕಮೆಂಟ್ಗಳನ್ನ ನೋಡೋದಾದ್ರೆ, ಈ ಕ್ರೀಮನ್ನ ನಾವು ತುಂಬಾ ವರ್ಷಗಳಿಂದ ಯೂಸ್ ಮಾಡ್ತಾ ಇದ್ದೀವಿ, ಆದ್ರೆ ನಮಗೆ ಅಂತಹ ಯಾವುದೇ ಸಮಸ್ಯೆ ಆಗಿಲ್ಲ, ಇದೆಲ್ಲ ಸುಳ್ಳು ಎಂದು ಇದನ್ನ ಯೂಸ್ ಮಾಡುತ್ತಿರುವ ಹೆಚ್ಚಿನವರು ಹೇಳ್ತಾ ಇದ್ದಾರೆ. ಇನ್ನು ಕೆಲವರು ಈ ಕೆಮಿಕಲ್ ಇರುವಂತಹ ಕ್ರೀಮ್ಗಳನ್ನ ಬಳಸಬೇಡಿ ಎಂದು ಕೂಡ ಹೇಳ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಬರುವುದೆಲ್ಲವೂ ಸತ್ಯನೂ ಆಗಿರಬೇಕೆಂದಿಲ್ಲ, ಸುಳ್ಳು ಆಗಿರಬೇಕೆಂದಿಲ್ಲ. ಯಾರೋ ಏನು ಹೇಳಿದರು ಅಂತ ಅದನ್ನ ಬ್ಲೈಂಡ್ ಆಗಿ ನಂಬುವ ಮೊದಲು ನಾವು ಅದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬೇಕು. ನಾವು ಆಕೆಯ ಪರವಾಗಿ ಕೂಡ ಇಲ್ಲ, ವಿರೋಧವಾಗಿ ಕೂಡ ಇಲ್ಲ. ಅದೇ ರೀತಿ ಆ ಕ್ರೀಮ್ ಕಂಪನಿಯ ಪರವಾಗಿ ಕೂಡ ಇಲ್ಲ. ಯಾಕಂದ್ರೆ ನಾವು ಇದುವರೆಗೂ ಆ ಕ್ರೀಮ್ನ ಬಳಸಿಲ್ಲ. ಆದ್ರೆ ಅದೇ ಇಂಗ್ರೀಡಿಯೆಂಟ್ಸ್ ಇರುವಂತಹ ಬೇರೆ ಕ್ರೀಮ್ಗಳನ್ನ ಬಳಸಿದ್ದೇವೆ. ಆದ್ರೆ ನಮಗೆ ಅದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಆಗಿಲ್ಲ. ಹಾಗಂತ ಎಲ್ಲರಿಗೂ ಕೂಡ ಅಲ್ಲಿರುವಂತಹ ಕೆಮಿಕಲ್ಸ್ಗಳು ಅವರ ಸ್ಕಿನ್ಗೆ ಸೂಟ್ ಆಗಬೇಕೆಂದು ಕೂಡ ಇಲ್ಲ. ಯಾಕಂದ್ರೆ ಕೆಲವರಿಗೆ ಇದರಿಂದ ಡ್ಯಾಮೇಜ್ಗಳು ಆಗಿದ್ದನ್ನ ಕೂಡ ನಾವು ತುಂಬಾ ನೋಡಿದ್ದೇವೆ. ಆದ್ರೆ ಒಂದು ವೇಳೆ ಆಕೆಗೆ ಆ ಕ್ರೀಮ್ ಯೂಸ್ ಮಾಡಿನೇ ಆ ರೀತಿ ಆಗಿದೆ ಎಂದರೆ ಆಕೆಯ ಸ್ಕಿನ್ ಸರಿ ಮಾಡುವ ಸಂಪೂರ್ಣ ಜವಾಬ್ದಾರಿಯನ್ನ ಆ ಸ್ಕಿನ್ ಕಂಪನಿಯೇ ವಹಿಸಿಕೊಳ್ಳಬೇಕು. ಈ ವಿಡಿಯೋ ಮಾಡುವ ಉದ್ದೇಶ ಇಷ್ಟೇ, ಎಲ್ಲರಿಗೂ ಕೂಡ ತಾವು ಸುಂದರವಾಗಿ ಕಾಣಿಸಿಕೊಳ್ಳಬೇಕೆಂಬ ಆಸೆ ಇದ್ದೇ ಇರುತ್ತೆ. ಹಾಗಂತ ವೈದ್ಯರ ಸಲಹೆ ಇಲ್ಲದೆ ಯಾವುದೇ ಒಂದು ಕ್ರೀಮನ್ನ ಯಾರೋ ಸೆಲೆಬ್ರಿಟಿಗಳು ಹೇಳಿದ್ದಾರೆ ಅಂತ ಬ್ಲೈಂಡ್ ಆಗಿ ಹೋಗಿ ಹಚ್ಚಿಕೊಳ್ಳುವುದು ತುಂಬಾ ತಪ್ಪು. ಯಾಕಂದ್ರೆ ಈ ಸೆಲೆಬ್ರಿಟಿಗಳ ರಿಯಾಲಿಟಿ ಚೆಕ್ ಮಾಡೋಕೆ ಹೋದ್ರೆ ಸೆಲೆಬ್ರಿಟಿಗಳಿಗೆ ಅವರು ಪ್ರಮೋಷನ್ ಮಾಡಿದಕ್ಕಾಗಿ ಅವರಿಗೆ ದುಡ್ಡು ನೀಡ್ತಾರೆ, ಅದಕ್ಕಾಗಿ ಅವರು ನಟಿಸುತ್ತಾರೆ ಅಷ್ಟೇ. ಆದ್ರೆ ನಿಜ ಜೀವನದಲ್ಲಿ ಅವರು ಯಾರು ಕೂಡ ಅದನ್ನ ಒಮ್ಮೆಯೂ ಕೂಡ ಹಚ್ಚಿಕೊಂಡೇ ಇರುವುದಿಲ್ಲ. ಅಷ್ಟೇ ಅಲ್ಲದೆ ಹಚ್ಚಿಕೊಳ್ಳಲು ಇಷ್ಟಪಡೋದು ಇಲ್ಲ. ಸೊ ಯಾರನ್ನು ಕೂಡ ಬ್ಲೈಂಡ್ ಆಗಿ ನಂಬಬೇಡಿ. ನಿಮಗೆ ಏನೇ ಸಮಸ್ಯೆ ಇದ್ದರೂ ವೈದ್ಯರ ಸಲಹೆಯ ಮೇರೆಗೆ ಏನನ್ನ ಬೇಕಾದರೂ ಹಚ್ಚಿಕೊಳ್ಳಿ.